1 ಅವರ್ ಈ ವೀಕ್ ಅಲ್ಲ, ನೆಕ್ಸ್ಟ್ ವೀಕಲ್ಲಿ ಈ ಅಮೌಂಟ್ ಇವ್ರಿಗೆ ಸೇರುತ್ತೆ. ಆಲ್ಮೋಸ್ಟ್ ಒಂದು ವರ್ಷಕ್ಕಿಂತ ಜಾಸ್ತಿ ಟೈಮ್ ಆಗಿದೆ ಇವರಿಗೆ ಅರ್ನಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇಲ್ಲಿವರೆಗೂ 1 ರೂಪಾಯಿ ಕೂಡ ಇವರು ಅರ್ನ್ ಮಾಡಿದ್ದು ಇವ್ರ ಬ್ಯಾಂಕಿಗೆ ಬಂದಿಲ್ಲ, ಇವ್ರ ಕೈ ಸೇರಿಲ್ಲ. ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬಲ್ಲೇ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಯೂಟ್ಯೂಬ್ ಕ್ರೈಟೀರಿಯಾ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಚಾನಲ್ ಕೂಡ ಮಾನಿಟೈಸ್ ಮಾಡಿಕೊಂಡು ದುಡ್ಡು ಕೂಡ ಅರ್ನಿಂಗ್ ಮಾಡ್ತೀವಿ. ಬಟ್ ದುಡ್ಡು ಅರ್ನ್ ಆದರೂ ಕೆಲವೊಮ್ಮೆ ನಮ್ಮ ಒಂದು ಚಿಕ್ಕ ತಪ್ಪಿನಿಂದಾಗಿ ಆಗಿರೋ ಅರ್ನಿಂಗ್ ನಮ್ಮ ಆ್ಯಡ್ಸೆನ್ಸಲ್ಲಿ ಬರಲ್ಲ. ಸೊ ಕೆಲವೊಂದಿಷ್ಟು ಪಾಯಿಂಟ್ಸ್ ನಾವು ಗಮನ ಕೊಡಲ್ಲ, ಏನೋ ಒಂದು ಆತುರಕ್ಕೆ ಕೆಲಸ ಮಾಡಿಬಿಡ್ತೀವಿ. ಹಾಗಾಗಿ ಚಾನಲ್ ಮೇಲೆ ಆದ ಅರ್ನಿಂಗ್ ನಮ್ಮ ಅಕೌಂಟ್ಗೆ ಬರಲ್ಲ. ಸೊ ನಾವು ಮಾಡ್ತಿರೋ ಒಂದು ಸಿಂಪಲ್ ತಪ್ಪು, ಒಂದು ಚಿಕ್ಕ ತಪ್ಪಿಂದಾಗಿ ಈ ರೀತಿ ಆಗ್ತಾ ಇರುತ್ತೆ. ಸೊ ಸುಮಾರು ಸರಿ ನಾನು ಈ ರೀತಿ ವಿಡಿಯೋಸ್ ಎಲ್ಲ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಈಗ ನನ್ನ ಹತ್ರ ಒಂದು ಅಕೌಂಟ್ ಬಂದಿದೆ, ನೀವು ನೋಡ್ಬೋದು, ಸೈಡಲ್ಲಿ ತೋರಿಸ್ತೀನಿ. ಇದರಲ್ಲಿ ಎಷ್ಟು ಅರ್ನಿಂಗ್ ಆಗಿದೆ ಅದು ಕೂಡ ತೋರಿಸ್ತೀನಿ. ಒಂದು ಅಕೌಂಟ್ ಬಂದಿದೆ, ಅದನ್ನು ತೋರಿಸ್ತೀನಿ. ಸೊ ಇವ್ರು ಮಾಡಿರೋ ಒಂದು ಚಿಕ್ಕ ತಪ್ಪಿನಿಂದಾಗಿ ಇವ್ರ ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಪ್ರೂವ್ ಆಗ್ತಾಯಿಲ್ಲ, because ಅಲ್ಲಿ ಒಂದು ಸ್ವಲ್ಪ ನೇಮ್ ಮಿಸ್ಟೇಕ್ ಬರ್ತಿದೆ. ಹಾಗಾಗಿ ಚಾನಲ್ ಮೇಲೆ ಆದ ಅರ್ನಿಂಗ್ ಅವ್ರ ಬ್ಯಾಂಕ್ಸ್ಗೆ ಬರ್ತಾಯಿಲ್ಲ. ತುಂಬ ದಿನ ಆಯಿತು ಅನಿಸುತ್ತೆ. ಸೊ ಇವತ್ತು ಇವ್ರು ನನ್ನ ಹತ್ರ ಬಂದಿದ್ದಾರೆ. ಸೊ ನಾನು ಸರಿ ಮಾಡಿ ಕೊಡ್ತೀನಿ ಅಂತ ಇವರಿಗೆ ಒಂದು ಸ್ವಲ್ಪ ಚಾರ್ಜ್ ಮಾಡಿ ನನ್ನ ಹತ್ರ ತೊಗೊಂಡಿದ್ದೀನಿ. ಈ ರೀತಿ ಏನಾದರೂ ನಿಮಗೂ ಸಮಸ್ಯೆ ಆಗಿತ್ತು ಅಂದರೆ ನನಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ನನ್ನ ಚಾನಲ್ ಮೇಲೆ ಕೊಟ್ಟಿದ್ದೀನಿ, ನಂಬರ್ ತೊಗೊಂಡು ನನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ರೀತಿ ಸಮಸ್ಯೆ ಏನಾದರೂ ಆಗಿತ್ತು ಅಂದರೆ ನನ್ನಿಂದ ಸಾಲ್ವ್ ಮಾಡ್ಕೋಬೋದು. 99.9% ನಾನು ಸಾಲ್ವ್ ಮಾಡೇ ಕೊಡ್ತಾ ಇರ್ತೀನಿ. ಏನೋ 0.01% ಸಮಸ್ಯೆ ಬಗೆಹರಿಯಲ್ಲ, ಕೆಲವೊಂದಿಷ್ಟು ಈ ರೀತಿ ಆಗ್ತಾ ಇರುತ್ತೆ. ಬಟ್ 99.9% ನಾನು ಮಾಡ್ತಾ ಇರ್ತೀನಿ, ಕರೆಕ್ಟ್ ಮಾಡಿ ಕೊಟ್ಟಿದ್ದೀನಿ. ಸೊ ಇವ್ರ ಚಾನಲ್ ಮೇಲೆ ಆಲ್ಮೋಸ್ಟ್ ಫೆಬ್ರವರಿಯಿಂದ ಅರ್ನಿಂಗ್ ಸ್ಟಾರ್ಟ್ ಆಗಿದೆ. ಅರ್ನಿಂಗ್ ತೋರಿಸ್ತೀನಿ ನೋಡಿ ನೀವು. ಆಲ್ಮೋಸ್ಟ್ 400ಕ್ಕಿಂತ ಜಾಸ್ತಿ ಅರ್ನಿಂಗ್ ಇವ್ರ ಚಾನಲ್ ಮೇಲೆ ಆಗಿದೆ. $400ಕ್ಕಿಂತ ಜಾಸ್ತಿ ಅರ್ನಿಂಗ್ ಇವ್ರ ಚಾನಲ್ ಮೇಲೆ ಆಗಿದೆ. ಬಟ್ ಪೇಮೆಂಟ್ ಇವ್ರ ಕೈ ಸೇರ್ತಾ ಇಲ್ಲ, because ಇವರು ಒಂದು ಮಾಡಿರೋ ಸಣ್ಣ ತಪ್ಪಿನಿಂದಾಗಿ ಈ ರೀತಿ ಆಗ್ತಾ ಇದೆ. ಸೊ ಈಗ ನನ್ನ ಹತ್ರ ಬಂದಿದ್ದಾರೆ, ನಾನು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ನಾನು ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡೋಕ್ಕಾಗಲ್ಲ, because ಇದು ಒಂದು ಸ್ವಲ್ಪ ಲಾಂಗ್ ಪ್ರೊಸೀಜರ್ ಇದೆ. ಹಾಗಾಗಿ ಒಂದೊಂದು ಕಟ್ ಕಟ್ ವಿಡಿಯೋ ಮಾಡಿ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನನಗೆ ಬೇರೆ ಕೆಲಸ ಇರೋದ್ರಿಂದ ಈ ಮತ್ತೆ ಮತ್ತೆ ವಿಡಿಯೋ ಶೂಟ್ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಈ ಪ್ರೊಸೀಜರ್ ಏನಿದೆ ಇದು ತೋರಿಸೋಕ್ಕೆ ಆಗಲ್ಲ. ನೀವೇನು ಪ್ರಾಬ್ಲಮ್ ಆಗಿತ್ತು ಅಂದರೆ ನಾನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೋಬೋದು. ಸೊ ಇವ್ರ ಚಾನಲ್ ಮೇಲೆ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗಿದೆ.
ಅದನ್ನು ನಾನು ಸರಿ ಮಾಡಿಕೊಡ್ತಾ ಇದ್ದೀನಿ. $400 ಇವ್ರ ಚಾನಲ್ ಮೇಲೆ ಆಗಿದೆ ಸ್ನೇಹಿತರೆ. ಅರ್ನಿಂಗ್ ಕೂಡ ನೀವು ನೋಡ್ಬೋದು, ಅರ್ನಿಂಗ್ ತೋರಿಸ್ತೀನಿ ನಿಮಗೆ. ಸೊ ಈ ರೀತಿ ಅರ್ನಿಂಗ್ ಆಗಿದೆ ಇವ್ರ ಚಾನಲ್ ಮೇಲೆ. ಸೊ ಈಗ ಇದನ್ನು ನಾನು ಸರಿ ಮಾಡಿ ಇವರ ಕೈ ಸೇರೋ ಹಾಗೆ ನಾನು ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಏನಾದರೂ ನಿಮಗೂ ಇಶ್ಯೂ ಆಗಿತ್ತು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಈ ಪ್ರಾಬ್ಲಮ್ಸ್ ಎಲ್ಲ ನಾನು ತೆಗೆದುಬಿಟ್ಟು ನಿಮ್ಗೆ ಸರಿ ಮಾಡಿ ಕೊಡ್ತಾ ಇರ್ತೀನಿ. ಸೊ ನೋಡಿ ಎಷ್ಟು ಅರ್ನಿಂಗ್ ಆಗಿದೆ ಅನ್ನೋದು. ಅರ್ನಿಂಗ್ ಜಸ್ಟ್ ನಿಮ್ಗೆ ಅರ್ನಿಂಗ್ ತೋರಿಸೋದು ಯಾಕೆ ಅಂದರೆ ನಿಮಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಗಲಿ, ಯೂಟ್ಯೂಬಿಂದ ಇಷ್ಟು ದುಡ್ಡು ಆಗುತ್ತಾ ಅನ್ನೋದು ಕೂಡ ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೆ ಇದು ನಾನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಇಷ್ಟು ಅರ್ನಿಂಗ್ ಇವ್ರು ಮಾಡಿದ್ದಾರೆ, ಬಟ್ ಒಂದು ಏನೋ ಒಂದು ಸಮಸ್ಯೆಯಿಂದಾಗಿ ಇವ್ರ ಬ್ಯಾಂಕಿಗೆ ಬಂದಿಲ್ಲ. ಸೊ ಈಗ ನಾನು ಸರಿ ಮಾಡಿ ಕೊಡ್ತಾ ಇದ್ದೀನಿ. 1 ಅವರ್ ಈ ವೀಕ್ ಅಲ್ಲ, ನೆಕ್ಸ್ಟ್ ವೀಕಲ್ಲಿ ಈ ಅಮೌಂಟ್ ಇವ್ರಿಗೆ ಸೇರುತ್ತೆ. ಆಲ್ಮೋಸ್ಟ್ ಒಂದು ವರ್ಷಕ್ಕಿಂತ ಜಾಸ್ತಿ ಟೈಮ್ ಆಗಿದೆ ಇವರಿಗೆ ಅರ್ನಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇಲ್ಲಿವರೆಗೂ 1 ರೂಪಾಯಿ ಕೂಡ ಇವರು ಅರ್ನ್ ಮಾಡಿದ್ದು ಇವ್ರ ಬ್ಯಾಂಕಿಗೆ ಬಂದಿಲ್ಲ, ಇವ್ರ ಕೈ ಸೇರಿಲ್ಲ. ಬಟ್ ಈಗ ನನ್ನ ಹತ್ರ ಬಂದಿದ್ದಾರೆ. 1 ವೀಕ್ ಅಥವಾ ಒಂದು ವೀಕಿಂದ ಒಂದು 10-12 ದಿನದಲ್ಲಿ ಇವ್ರ ಅಮೌಂಟ್ ಇವ್ರ ಕೈ ಸೇರೋ ಹಾಗೆ ನಾನು ಮಾಡಿಕೊಡ್ತಾ ಇದ್ದೀನಿ. $400 ಅಂದರೆ ಆಲ್ಮೋಸ್ಟ್ ನೋಡಿ 8 ನಾಲ್ಕಲೇ 32,000 ರೂಪಾಯಿ ಆಗುತ್ತೆ. ಸೊ ಚಾನಲ್ ಹೆಸರು ನಾನು ಇಲ್ಲಿ ಶೋ ಮಾಡ್ತಾಯಿಲ್ಲ, because ಒಂದು ಸ್ವಲ್ಪ ಏನು ಟಾಪಿಕ್ ಅಂತ ನಾನು ತೋರಿಸ್ಲಿಕ್ಕಾಗಲ್ಲ ಅಂದರೆ ಅಂಥದ್ದಿಲ್ಲ, ಇದು ಇದೆ because channel vlog channel ಇದೆ, ಅವ್ರು ಮಾಡ್ತಿದ್ದಾರೆ. ಬಟ್ ಟಾಪಿಕ್ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಹಾಗಾಗಿ ನಾವು ತೋರಿಸ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಅವ್ರದ್ದು ಒಂದು ಸ್ವಲ್ಪ ಬೇಡ ಅಂತ ಅನ್ನೋದು ನಾನು ಅವ್ರ ಪರ್ಮಿಷನ್ ತೊಗೊಂಡಿಲ್ಲ. ಸೊ ಹಾಗಾಗಿ ಇಲ್ಲಿ ತೋರಿಸೋದು ಬೇಡ ಅಂತ ನನಗನ್ನಿಸ್ತಿದೆ. ಅವ್ರ ಚಾನಲ್ ಮೇಲೆ ಏನಾಗಿದೆ ಪ್ರಾಬ್ಲಮ್ ಅಂದರೆ ಮಿಸ್ ಮ್ಯಾಚ್ ಆಗ್ತಿದೆ, ನೇಮ್ ಮಿಸ್ ಮ್ಯಾಚ್ ಆಗ್ತಿದೆ. ನೇಮ್ ಮಿಸ್ ಮ್ಯಾಚ್ ಆಗ್ತಿದೆ ಅನ್ನೋದಕ್ಕೆ ಟ್ಯಾಕ್ಸ್ ಇನ್ಫಾರ್ಮೇಷನ್ ತುಂಬಲಿಕ್ಕೆ ಆಗ್ತಾ ಇಲ್ಲ, ಬ್ಯಾಂಕ್ ಡೀಟೇಲ್ಸ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಈ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಚಾನಲ್ ಮೇಲೆ ಅರ್ನಿಂಗ್ ಇವ್ರ ಕೈ ಸೇರ್ತಾ ಇಲ್ಲ. ಇದನ್ನು ನಾನು ಸರಿ ಮಾಡಿ ಕೊಡ್ತಾ ಇದ್ದೀನಿ. ಸೊ ಇದು ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ. ಇಷ್ಟು ಅರ್ನಿಂಗ್ ಆಗುತ್ತಾ ಅನ್ನೋದಕ್ಕೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡಬೇಕು ಅಂತ, ಈ ರೀತಿ ಮೋಟಿವೇಶನ್ ಆಗಲಿ ನಿಮಗೂ ಕೂಡ, ಅರ್ನಿಂಗ್ ನೋಡಿ ನಿಮಗೂ ಒಂದು ರೀತಿ ಮೋಟಿವೇಶನ್ ಸಿಗಲಿ ಅನ್ನೋದಕ್ಕೆ ಈ ರೀತಿ ವಿಡಿಯೋ ಮಾಡಿದ್ದೀನಿ. ಸೊ ಏನಾದರೂ ಸಮಸ್ಯೆ ಆಗಿತ್ತು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಅಪ್ಲೈ ಮಾಡುವಾಗ ಕೇರ್ ತಗೊಂಡು ಕರೆಕ್ಟಾಗಿ ಸರಿಯಾಗಿ ಮಾಡಿ. ಆಗ್ತಾ ಇಲ್ಲ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಅಪ್ಲೈ ಮಾಡಿ ಕೊಡ್ತೀನಿ. ಒಂದು ಸ್ವಲ್ಪ ಚಾರ್ಜ್ ತೊಗೊಳ್ತೀನಿ, ಚಾರ್ಜ್ ತೊಗೊಂಡು ನಾನು ಅಪ್ಲೈ ಮಾಡಿಕೊಡ್ತೀನಿ. ಸೊ ಸಮಸ್ಯೆ ಬಂದಾಗ ನನಗೆ ಈ ರೀತಿ ಬಂದು ಕಾಂಟ್ಯಾಕ್ಟ್ ಮಾಡೋದಕ್ಕಿಂತ ಆಗೋಕ್ಕಿಂತ ಮುಂಚೆನೇ ನಾನು ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೋಬೋದು. ಸಮ್ ಅಮೌಂಟ್ ಚಾರ್ಜ್ ಮಾಡ್ತೀನಿ, ಚಾರ್ಜ್ ಕೊಟ್ಟು ನೀವು ಮಾಡ್ಕೋಬೋದು. ಸೊ ನಂಬರ್ ಇದೆ ಚಾನಲ್ ಮೇಲೆ, ವಿಸಿಟ್ ಮಾಡಿ, ನಂಬರ್ ಸಿಗುತ್ತೆ, ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೆಲಸ ಮಾಡ್ಕೋಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.